ನೋಡ್ರಿ, ಖಾರ ಮಂಡಕ್ಕಿ ಏನು ಮಸ್ತಾಗ್ಯಾವ ಅಂತೇಳಿ ಸೌಂಡ್ ಬರಾಕತ್ತೈತಿ. ಹಿಂಗೆ ಸ್ವ ಪ್ಲೇಟಲ್ಲಿ ಹಾಕೊಳಕತ್ತಿದ್ರೆ ಅಷ್ಟು ಮಸ್ತಾಗ್ಯಾವು, ಭಾರಿ ಸಖತ್ತಿರ್ತೈತಿ. ಬರ್ರಿ, ಶೇಂಗಾ ಕಾಳು ನೋಡಿ ಎಷ್ಟು ಚಂದ ಫ್ರೈ ಆಗ್ಯಾವು, ಎಲ್ಲ ಉಪ್ಪು ಖಾರ ಹದವಾಗಿ ಆಗೈತೆ ಸ್ನೇಹಿತರೆ. ಇದನ್ನ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳ ಟೈಮ್ ಬೇಡ, ಒಂದು ಮೂರಿಂದ ನಾಲ್ಕು ನಿಮಿಷ ಆದ್ರೆ ಮಸ್ತಾಗಿ ಈ ಥರ ಖಾರ ಮಂಡಕ್ಕಿ ರೆಡಿ ಆಕ್ಕವು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡೋವಂಥ ಖಾರ ಮಂಡಕ್ಕಿ ಸಖತ್ತಿರ್ತೈತಿ. ಬರೀ ಇದನ್ನ ರೆಸಿಪಿ ಹೆಂಗೆ ಮಾಡಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಈಗ ಮಳೆಗಾಲ, ಈಗ ಸಂಜೆ ಟೈಮ್ನಾಗ ಟೀ ಕಾಫಿ ಜೊತೆಗೆ ತಿನ್ನಾಕ ಅದು ಒನ್ ಏನದು ಖಾರ ಮಂಡಕ್ಕಿ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ. ಮಸ್ತ್ ಮಸ್ತ್ ಇರ್ತಾವು. ಖಾರ ಮಂಡಕ್ಕಿ ಅಂತ ಕರೆಯೋದು ಜಾಸ್ತಿ ರೀ ನಾವು ಹಳ್ಳಿ ಭಾಷೆ ಒಳಗೆ. ಇದು ಬೆಳ್ಳುಳ್ಳಿ ಖಾರ ಅಂತ ಕರಿತಾರೆ, ಬೆಳ್ಳುಳ್ಳಿ ಏನೋ ಬೆಳ್ಳುಳ್ಳಿ ಖಾರ ಅಂತೇಳಿ ಕರೀತಾರೆ ಕೆಲವು ಕಡೆ. ನಾವು ಅನ್ನೋದು ಖಾರ ಮಂಡಕ್ಕಿ, ಹಚ್ಚಿದ ಮಂಡಕ್ಕಿ ಅಂತಲೇ ಕರಿತೀವಿ. ಈ ರೆಸಿಪಿನ ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಆದರೆ ಇವತ್ತು ನಾನು ಈ ರೆಸಿಪಿನ ನಾನು ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತಿಲ್ಲ. ಇವತ್ತು ಅಮ್ಮ ಅಮ್ಮ ಇದನ್ನ ರೆಸಿಪಿನ ಮಾಡಕತ್ಯಾರ, ಅದನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮಸ್ತನ್ ಮಸ್ತ್ ಇರ್ತೈತಿ, ಸಖತ್ ಟೇಸ್ಟಾಗಿರ್ತೈತಿ. ಹೇಗೆಲ್ಲ ಮಾಡ್ಬೋದು ಅಂತೇಳಿ ನಾನು ಈ ಈ ವಿಡಿಯೋದ್ರ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಅಮ್ಮನ ಕೈ ರುಚಿ ಅಂತಲೇ ಹೇಳ್ಬೋದು. ಬರೀ ಹೆಂಗೆ ಮಾಡ್ತಾರೆ ಅಂತೇಳಿ ನೋಡ್ಕೊಂಬರೋಣ. ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಈಗ ನೋಡ್ರಿ, ಮಂಡಕ್ಕಿ ಮಾಡೋಕೆ ಫಸ್ಟಿಗೆ ನಾನು ಅದನ್ನ ಕ್ಲಿಪ್ ಮಿಸ್ ಆಗೈತಿ. ಮಂಡಕ್ಕಿನ ಸ್ವಲ್ಪ ಬಿಸಿಲಿಗಿಟ್ಟು ಡ್ರೈ ಮಾಡ್ಕೋರಿ, ಅಂದ್ರೆ ಒಣಗಿಸ್ಕೋರಿ. ಹಿಂಗೆ ಕೈಲಿ ಮುರಿದ್ರೆ ಎಲ್ಲ ಪುಡಿ ಪುಡಿ ಹಾಕಿರ್ಬೇಕು, ಆ ಥರ ಮಾಡ್ಕೋರಿ. ಸ್ವಲ್ಪ ಈ ಹವಕ್ಕೆ ಸ್ವಲ್ಪ ಮೆತ್ತ ಮೆತ್ತಗಾಗಿರ್ತವೆ. ಹಾಗಾಗಿ ಈಗ ಒಂದು ದೊಡ್ಡ ಬಾಣಲೆ ಇಟ್ಟಿದ್ದು ಸ್ನೇಹಿತರೆ, ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಶೇಂಗಾ ಕಾಳು ಹಾಕ್ಕೊಳ್ಳೋದು. ಅದನ್ನ ಪೂರ್ತಿ ಕುರುಮ್ ಕುರುಮ್ ಅನ್ಬೇಕು ಬಾಯಾಗ, ಆ ಥರ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋರಿ. ಜೋರು ಉರಿ ಇಟ್ಟರೆ ಶೇಂಗಾ ಕಾಳು ಮೇಲೆ ಕಲರ್ ಚೇಂಜ್ ಆಕ್ಕವು, ಒಳಗಡೆ ಹಂಗೆ ಸ್ವಲ್ಪ ಹಸಿ ಹಸಿ ಅನ್ಸ ಅನಿಸ್ತಿರ್ತೈತಿ, ಬಾಯಾಗ ಸೌಂಡ್ ಬರ್ತಿರಲ್ಲ ತಿಂದರೆ. ಹಾಗಾಗಿ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋರಿ ಶೇಂಗಾ ಕಾಳನ್ನ. ಸ್ವಲ್ಪ ಜಜ್ಜಿಟ್ಟಿರೋಂಥ ಬೆಳ್ಳುಳ್ಳಿ ಹಾಕೋಬೇಕು ಸ್ನೇಹಿತರೆ. ಆಮೇಲೆ ಸ್ವಲ್ಪ ಕರಿಬೇವು ಹಾಕಿ ಅದನ್ನ ನೀಟಾಗಿ ಕೈ ಆಡಿಸ್ಕೊಂಡು ಈಗ ಸ್ವಲ್ಪ ಶೇಂಗಾ ಕಾಳು ಪೂರ್ತಿ ನೀಟಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ, ಒಂಚೂರು ಅರಿಶಿನ ಪುಡಿ ಸ್ನೇಹಿತರೆ, ಅಷ್ಟನ್ನು ಹಾಕಿ ಚುಮಾರಿನೇನು ಒಣಗಿಸಿ ಎಲ್ಲ ನೀಟ್ ಕಸ ಕಡ್ಡಿ ಎಲ್ಲ ತೆಗೆದಿಟ್ಕೊಂಡಿರ್ತೀವಲ್ಲ, ಆ ಚುಮಾರಿನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಈ ಥರ ನೋಡ್ತಿರ್ಬೋದು ನೀವು, ವಿಡಿಯೋದಾಗ ತೋರ್ಸಾಕತ್ತೀನಿ ಅಲ್ರಿ. ಹಂಗತೆ ಎರಡು ಸ್ಪೂನ್ ಸಹಾಯದಿಂದ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೋತಾ ಇರಬೇಕು. ಹಾಗೆ ಬಿಟ್ಟರೆ ಕೆಳಗಡೆ ಬೇಗ ಸೀದಕತ್ತವು, ಅಂದ್ರೆ ಹೊತ್ತಕತ್ತೈತ್ರಿ ಚುಮಾರಿ. ಹಾಗಾಗಿ ಆ ಉರಿ ಸಣ್ಣ ಅಂದ್ರೆ ಸಣ್ಣ, ಪೂರ್ತಿ ಸಣ್ಣ ಉರಿ ಇಟ್ಕೋರಿ. ಇಟ್ಕೊಂಡು ಈ ಥರ ಎರಡು ದೊಡ್ಡ ಸ್ಪೂನ್ ತೊಗೊರಿ, ಉದ್ದ ಕೈ ಇರೋಂಥವು ತೊಗೊಂಡು ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೋತಾ ಮಾಡ್ಕೋತಾ ಇರಿ. ಏನಿಲ್ಲ ಅಂದ್ರೆ ಸ್ನೇಹಿತರೆ, ಇದು ಮಾಡೋಕೆ ಸ್ವಲ್ಪ ಒಂದು ಐದು ನಿಮಿಷ ಆದರೂ ಟೈಮ್ ಕೊಡಬೇಕಾಗತ್ತೆ ನೀವು.
ಅಂದ್ರೆ ಬಾಯಿ ಒಳಗೆ ಇಟ್ರೆ ಕರ್ಗಂಗೆ ಆಕ್ಕವು ಚುಮಾರಿ. ಚಹಾ ಮತ್ತು ಕಾಫಿ ಜೊತೆಗೆ ಸಂಜೆ ಟೈಮ್ನಾಗ ಮಳೆ ಹತ್ತಿರುವಾಗ ತಿನ್ನಕ್ಕೆ ಮಸ್ತ್ ಇರ್ತೈತಿ. ಜೊತೆಗೆ ಮೇನಾಗಿ ನಮ್ಮ ಸೈಡಿನ ತಿನ್ನೋದು ಸಂಜೆ ಚಹಾ ಜೊತೆ ತಿನ್ನೋದಷ್ಟೇ ಅಲ್ಲದೆ ಜಾಸ್ತಿ ತಿನ್ನೋದು ಇಂಥದ್ದು ಏನಾದರೂ ಮದುವೆ ಸಮಾರಂಭ ಇದ್ದಾಗ ಮನ್ಯಾಗ ಹಚ್ಚಿಟ್ಟಿರ್ತಾರೆ. ಬೆಳಿಗ್ಗೆ ನಾಷ್ಟಕ್ಕೆ ಅದಕ್ಕೆಲ್ಲ ಉಪ್ಪಿಟ್ಟು ಮಾಡಿದ್ರೆ ಅದ್ರ ಜೊತೆಗೆ ಇದನ್ನ ಹಾಕಿರ್ತಾರೆ, ಮಸ್ತ್ ಇರ್ತೈತಿ. ಈಗ ಇದನ್ನ ಎಲ್ಲ ಆದ್ಮೇಲೆ ಕಲ್ಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕೊಳಕತ್ತೀವಿ ಸ್ನೇಹಿತರೆ. ಹಿಂಗೆ ಹಾಕೊಳ್ಳೋದ್ರಿಂದ ಏನು ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ. ಚುಮಾರಿ ಕೆಲವು ಮಂದಿಗೆ ಗ್ಯಾಸ್ಟ್ರಿಕ್ ಆಕ್ಕಿರ್ತೈತಿ, ಹಾಗಾಗಿ ಒಂಚೂರು ಹಿಂಗೆ ಹಾಕ್ಕೋಬೇಕು. ಎಣ್ಣೆ ಒಳಗೆ ಹಾಕೊಂಡ್ರೆ ಸ್ವಲ್ಪ ಸೀದಂಗೆ ಆಗುತ್ತಂತೇಳಿ ನಾವು ಮೇಲೆ ಹಾಕ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ನೀವು ಅಲ್ಲಿ ಅವಾಗಾದ್ರೂ ಹಾಕ್ಕೋಬೋದು. ಇದು ಶೇಂಗಾ ಕಾಳು ಹಾಕಿದ ಕೂಡಲೇ ನೋಡ್ತಿರ್ಬೋದು. ನಾನು ಈಗ ತೋರ್ಸಾಕತ್ತೀನಿ ನಿಮ್ಗೆ ಯಾವ ಪರಿ ಕ್ರಿಸ್ಪಿಗೆ ಅಂದ್ರೆ ಕುರು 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 ಅನ್ನಕತ್ತೇವು. ಕೈಲಿ ಹಿಂಗೆ ಮುಟ್ಟಿದ್ರೆ ಸಾಕು, ಎಲ್ಲ ಪುಡಿ ಪುಡಿ ಆಗಾಕತ್ತೈತಿ. ಅಷ್ಟೊತ್ತವರ್ಗಿನ ಅದನ್ನ ಮೇಲೆ ಕೆಳಗೆ ಮಾಡಿ ಫ್ರೈ ಮಾಡ್ಕೊಂಡೀವಿ. ಈಗ ನೋಡ್ತಿರ್ಬೋದು ಸ್ವಲ್ಪ ಲಾಸ್ಟಿಗೆ ಸಕ್ಕರೆ ಪುಡಿ ಹಾಕಿದ್ವಿ ಸ್ನೇಹಿತರೆ. ಇದ್ರಾಗ ಒಂದು ಕ್ಲಿಪ್ ಮಿಸ್ ಮಾಡಿದೆ, ಏನಪ್ಪ ಅಂದರೆ ಜೀರಿಗೆ ಪೌಡ್ರ್ ಹಾಕ್ರಿ ಇದೇ ಟೈಮ್ನಾಗ. ಈಗೇನು ಅಲ್ಲಿ ಹಿಂಗೆ ಹಾಕಿದ್ವಲ್ಲ ಆ ಟೈಮ್ನಾಗ ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಲಾಸ್ಟಿಗೆ ಈ ಥರ ಸಕ್ಕರೆ ಪುಡಿ ಹಾಕಿ ನೀಟಾಗಿ ಕೈ ಆಡಿಸ್ಬಿಟ್ರೆ ಮಸ್ತಾಗಿರೋಂಥ ಇದು ಖಾರ ಮಂಡಕ್ಕಿ ರೆಡಿ ಆದ ನೋಡ್ರಿ. ಏನು ಸಖತ್ತಾಗ್ಯಾವು ಶೇಂಗಾ ಕಾಳು ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಹುರಿದವ ಅಂತೇಳಿ. ಈ ಥರ ಆಗಬೇಕು, ಆವಾಗ ಟೇಸ್ಟ್ ಮಸ್ತ್ ಅಂದ್ ಮಸ್ತ್ ಇರ್ತೈತೆ ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ಹಸಿ ಉಳ್ಳಾಗಡ್ಡಿ ಆಮೇಲೆ ಈ ಥರ ಮೆಣಸಿನ್ಕಾಯಿ ಕಡ್ಕೊಂಡು ಸಂಜೆ ಟೈಮ್ನಾಗ ತಿನ್ನಕತ್ತಿದ್ರೆ ಸಖತ್ ಅಂದ್ರೆ ಸಖತ್ ಇರ್ತೈತಿ ಟೇಸ್ಟ್ ಮಾತ್ರ. ಸಿಂಪಲ್ ಐತಿ, ಏನೂ ಇಲ್ಲ, ಭಾಳ ಏನೋ ಸಾಮಗ್ರಿ ಹಾಕೋ ಅವಶ್ಯಕತೆಯೇ ಇಲ್ಲ. ಬಟ್ ಟೇಸ್ಟ್ ಮಾತ್ರ ಚಂದ ಭಾಳ ಇರ್ತೈತೆ ಸ್ನೇಹಿತರೆ. ಒಂದ್ಸರಿ ಟ್ರೈ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ.